ಹಾಯ್ ಗಾಯ್ಸ್, ಏನಪ್ಪ ವಿಷಯ ಅಂದರೆ, ಇಷ್ಟು ದಿನ ನಾನು ಕ್ಯಾಬ್ ಓಡಿಸ್ತಿದ್ದೆ, ಇವಾಗ ಕ್ಯಾಬ್ ಬಿಟ್ಟಿದ್ದೀನಿ. ನಮ್ಮೂರ ಅಣ್ಣವರೇ ಇಲ್ಲಿ ಬೆಂಗಳೂರಲ್ಲಿ ಬೊಲೆರೋ ಗಾಡಿ ಇದೆ, ಅವರಿಲ್ಲೇ ಡ್ಯೂಟಿ ಮಾಡ್ತಾರೆ, ಆನ್ಲೈನ್ ಡ್ಯೂಟಿ ಪೋರ್ಟರಲ್ಲಿ. ನಾನು ಕ್ಯಾಬ್ ಕೆಲಸ ಬಿಟ್ಬಿಟ್ಟು ಇಲ್ಲೇ ಬಂದಿದ್ದೀನಿ ಪೋರ್ಟರಲ್ಲಿ. ನೋಡಿ, ಬಂದು ಭಾಳ ದಿನ ಆಯಿತು, ಬಟ್ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಮಾಕ್ಳಿಯಲ್ಲಿದ್ದೀನಿ. ನಿನ್ನೆ ನೈಟಿಗೆ ಬಂದಿದ್ದೀನಿ ಮಕ್ಕಳಿಗೆ. ಬೆಳಗ್ಗೆ 8 ಗಂಟೆಗೆ ಲಾಗಿನ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 11 ಗಂಟೆ. 11 ಗಂಟೆ ಆದರೂ ಒಂದು ಡ್ಯೂಟಿ ಇಲ್ಲ ಪೋರ್ಟರಲ್ಲಿ. ಏನು ಮಾಡೋಕೆ ನಾವು ಹೇಳಿ? ಲಕ್ಷಾಂತರ ರೂಪಾಯಿ ಗಾಡಿ ಹಾಕಿರ್ತಾರೆ ಓನರು, ಡ್ಯೂಟಿ ಇಲ್ಲ ಏನಿಲ್ಲ. ಇಲ್ಲಿ ನೋಡಿದರೆ ಒಂದು ಡ್ಯೂಟಿ ಬೀಳ್ತಾ ಇಲ್ಲ, ಸಿಕ್ಕಾಪಟ್ಟೆ ಜಾಮು. ಮಕ್ಕಳಲ್ಲಿ ಡ್ಯೂಟಿನೇ ಇಲ್ಲ, ಎಷ್ಟಾದ್ರೆ 9 ಫೀಟ್ ಗಾಡಿಗೆ. ಎಂತ ಮಾಡ್ಬೇಕು ಹೇಳಿ ನಾವು? ನೋಡಿ ಫ್ರೆಂಡ್ಸ್, ಮಕ್ಕಳಲ್ಲಿ ಕಾಯ್ಕೊಂಡ ಕೂತ್ಕೊಂಡಿದ್ದೀನಿ. ಇದೇ ನೋಡಿ ನಮ್ಮ ಬೆಂಗಳೂರು ಮಕ್ಕಳಿಗೆ. ಅಲ್ಲಿ ಮಾದಾವರದಲ್ಲಿ 1.5 ತಾಸು ಕಾಯ್ದೆ, ಡ್ಯೂಟಿ ಬೀಳಲಿಲ್ಲ. ಸರಿ ಅಂದ್ಬಿಟ್ಟು ಇವಾಗ ಪೀಣ್ಯ ಕಡೆ ಬಂದಿದ್ದೀನಿ. ಪೀಣ್ಯದಲ್ಲಿ ಎಷ್ಟೊತ್ತಿಗೆ ನೋಡೋಣ. ಇಲ್ಲಿ ಏನು ಬೀಳುತ್ತೋ ಇಲ್ಲೋ. ಇವತ್ತು ಸಂಡೇ, ಇವತ್ತು ಡ್ಯೂಟಿ ಬೀಳಬೇಕು. ನಿನ್ನೇನು ಅಂತ ಡ್ಯೂಟಿಗಳು ಮಾಡಿಲ್ಲ, ಭಾನುವಾರ ಇದ್ರಿಂದ ನಿನ್ನೆ, ಇವಾಗ ಸೋಮವಾರ. ದೇವರು ನಮ್ಮ ಗಣಪನ ಇಟ್ಟಿದ್ದೀವಿ ಗಾಡೀಲಿ. ಗಣಪ ಒಲ್ಲದು ಒಂದು ಡ್ಯೂಟಿನಾರು ಕೊಡ್ತಾನ ನೋಡೋಣ. ಒಂದು ಡ್ಯೂಟಿ ಬಿದ್ದುಬಿಟ್ಟು ಕ್ಯಾನ್ಸಲ್ ಆಯಿತು. ಇವಾಗ 700 ರೂಪಾಯಿ ಡ್ಯೂಟಿ ಹೋಗ್ತಾ ಇದ್ದೀನಿ. 4000 ಡ್ಯೂಟಿ ಬಿದ್ದಿದೆ ತಮಿಳ್ನಾಡು. ನಮ್ಮ ಗಾಡಿ ಸ್ವಲ್ಪ TP ತೆಗೆಯೋದು ಪ್ರಾಬ್ಲಮ್ ಇದೆ, ಹಂಗಾಗಿ 700 ರೂಪಾಯಿ ಬಿದ್ದಿದೆ. ಹೋಗ್ತಾ ಇದ್ದೀನಿ ಇವಾಗ. 2 ಕಿಲೋಮೀಟರ್ ಇದೆ, 7 ಮಿನಿಟ್ಸ್ ತೋರಿಸ್ತಾ ಇದೆ. ಬಟ್ ಇಲ್ಲಿ ನೋಡಿದರೆ ಟ್ರಾಫಿಕ್ ಸಿಗ್ನಲ್. ಪೀಣ್ಯ, ಪೀಣ್ಯ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಒಂದು ಡ್ಯೂಟಿ ಮಾಡಿದೆ, 730 ರೂಪಾಯಿ ಡ್ಯೂಟಿ ಮಾಡಿದೆ. ಕಮಿಷನ್ ಎಷ್ಟು ಕಟ್ ಮಾಡಿದ್ದಾರೆ? 730 ರೂಪಾಯಿ ಡ್ಯೂಟಿ ಮಾಡಿ ನಮಗೆ ಸಿಕ್ಕಿದ್ದು 620 ರೂಪಾಯಿ ಅಷ್ಟೇ. ಯಾವುದು ಡ್ಯೂಟಿ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಆದರೆ ಒಂದು ಡ್ಯೂಟಿ ಬಿತ್ತು ನೈಟು. ಬಂದರೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ. ಈಗ ಟೈಮ್ ಬಂದ್ಬಿಟ್ಟು 12:30. ಎಲ್ಲ ಟ್ರಿಪ್ ಎಂಡ್ ಮಾಡಿ ಇವಾಗ ಊಟ ಕರ್ಸ್ಕೊಂಬಂದು ಊಟ ಮಾಡ್ತಾ ಇದ್ದೀನಿ.